Jai Shriram, welcome back my YouTube channel. ಇವತ್ತು ಬೇಗ ಎದ್ದು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹೊರಗಡೆ ಹೋಗ್ತಿದ್ದೆ, ಹಂಗಾಗಿ ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನೂ ತಿಂಡಿ ತಿಂದಿಲ್ಲ, ಫ್ರೆಶ್ ಅಪ್ ಆಗಿಲ್ಲ. ಸೊ ಫ್ರೆಶ್ ಅಪ್ ಆಗಿ ಹೋಗಬೇಕು. ಸೊ ಹೊರಗಡೆ ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಜನಗಳು ನೋಡ್ತಿದ್ದಂಗೆ ತುಂಬ ನರ್ವಸ್ ಆಗುತ್ತೆ. ಸೊ ನೋಡೋಣ, ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ಕೊಂಡು ಹೋಗೋಣ ಬನ್ನಿ.
ಈ ಕಡೆ ಇದ್ದೀನಿ, ಬನ್ನಿ.
ವಿಶಾಲ್ ಮಾರ್ಟ್ಗೆ ಹೋದು, ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ವಿಶಾಲ್ ಮಾರ್ಟ್ ಕಡೆಗೆ ಹೋದೋ. ಹೊಸ ಕಲೆಕ್ಷನ್ ಏನೇನು ಬಂದೈತೆ ಅಂತ ನಮ್ಮ ಅಣ್ಣ ನೋಡೋಕ್ಕೆ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದೆ. ಹಂಗಾಗಿ ಅಲ್ಲಿ ನೋಡಿಕೊಂಡು ಸ್ವಲ್ಪ ಮುಂದೆ ಬಂದು ಅದಾದಮೇಲೆ ಯಾವುದೇ ಥರದ್ದು ಕಲೆಕ್ಷನ್ ಇಷ್ಟ ಆಗಲಿಲ್ಲ ಅಂದ್ಬಿಟ್ಟು ನೆಕ್ಸ್ಟು ಡಿ ಮಾರ್ಟ್ಗೆ ಹೋಗೋಣ ಅಂದ್ಬಿಟ್ಟು ನಾನು ನಮ್ಮ ಅಣ್ಣನೂ ಡಿ ಮಾರ್ಟ್ ಕಡೆಗೆ ಹೋದೋ.
ಗಾಯ್ಸ್, ಈಗ ಡಿ ಮಾರ್ಟಿಗೆ ಬಂದಿದ್ದೀವಿ ಗಾಯ್ಸ್.
ಡಿ ಮಾರ್ಟ್ ಒಳಗೆ 2 ಅವರು ಟೈಮ್ ಸ್ಪೆಂಡ್ ಮಾಡಿ ನಮಗೆ ದಿನಸಿ ಎಲ್ಲ ಬೇಕಾಗಿತ್ತು ಸ್ವಲ್ಪ. ನಮ್ಮ ಅಣ್ಣವ್ರ ಮನೆಗೆ ದಿನಸಿ ಎಲ್ಲ ತಗೊಂಡು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಫೈನಲಿ ಆಚೆಗೆ ಬಂದು ಟೈಮ್ ಅಂತೂ ಆಗಲೇ ಆಗೋಗಿತ್ತು. ನಾನು ಬೇರೆ ಊರಿಗೆ ಬರಬೇಕಿತ್ತು, ತುಂಬ ಲೇಟಾಗೋಗಿತ್ತು. ನಮ್ಮ ಅಣ್ಣವ್ರ ಮನೆಗೆ ಹೋಗಿ ದಿನಸಿ ಎಲ್ಲ ಕೊಟ್ಟು
ಫೈನಲಿ ಸೊ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ನನ್ನ ಫ್ರೆಂಡೂ ರೈಲ್ವೆ ಸ್ಟೇಷನ್ನಾಗ ಬಿಟ್ಬಿಟ್ಟು ಹೋದ, ಮಂಡ್ಯ ರೈಲ್ವೆ ಸ್ಟೇಷನ್ಗೆ. ಸೊ ಇನ್ನೂ ಟ್ರೈನ್ ಬಂದಿಲ್ಲ, ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ಮೊದಲೇ ಹೇಳಿದ್ದೆ, ನನಗೆ ಔಟ್ ಸೈಡ್ ಬಂದಾಗ ಮಾತಾಡೋಕ್ಕಂತೂ ಆಗಿಲ್ಲ, ಎಲ್ಲೂ ಮಾತಾಡಿಲ್ಲ. ಸ್ವಲ್ಪ ಸ್ವಲ್ಪ ಮಾತ್ರ ಒಂದು 2 ನಿಮಿಷ ವೀಡಿಯೋ ಮಾಡಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಎಲ್ಲೂ ಮಾತಾಡಿಲ್ಲ. ಸೊ ಸದ್ಯಕ್ಕೆ ಈಗ ಮಾತಾಡ್ತಿದ್ದೀನಿ ರೈಲ್ವೆ ಸ್ಟೇಷನ್, ಅದು ಯಾರೂ ಇಲ್ಲ ಅಂತ. ಸೊ ಇನ್ನು ರೈಲ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ, ಇನ್ನೂ ರೈಲ್ ಬಂದಿಲ್ಲ.
ಅದಾದಮೇಲೆ ನಮ್ಮೂರಿಗೆ ಬಂದೆ. ನಮ್ಮೂರಿಂದ ನನ್ನ ತಮ್ಮ ನನ್ನ ಕರ್ಕೊಂಡು ಹೋಗೋಕೆ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ಬಂದಿದ್ದ. ಸೊ ಅಲ್ಲಿಂದ ನಮ್ಮ ಮನೆಗೆ ಬಂದೆ. ದೇವಸ್ಥಾನ ಬಾಗ್ಲಾಗ್ಬಿಡುತ್ತೆ ಅಂದ್ಬಿಟ್ಟು ಸೊ ಬೇಗ ಬೇಗ ಮುಖ ತೊಳ್ಕೊಂಡು ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ನಾನು ಬೆಳಗ್ಗೆ 9 ಗಂಟೆಲಿ ಹೋಗಿದ್ದು, ಈಗ 8 ಗಂಟೆಲಿ ಬಂದಿದ್ದೀನಿ ಊರಿಗೆ. ಸೊ ಮಂಡ್ಯ, ಮದ್ದೂರು, ಚನ್ನಪಟ್ಟಣ ಅಂದ್ಬಿಟ್ಟು ಇವತ್ತು ಸುತ್ತಾಡಿ ಯಪ್ಪ ಫುಲ್ಲು ಕಾಲೆಲ್ಲ ನೋವು ಬಂದ್ಬಿಟ್ಟಿತ್ತು ಓಡಾಡಿ ಓಡಾಡಿ. ಅಲ್ಲಿಗೆ ಬೇರೆ ಕರ್ಕೊಂಡೋಗಿದ್ದ. ಸೊ ಕಾಲೆಲ್ಲ ಫುಲ್ ನೋವು ಬಂದ್ಬಿಟ್ಟಿದ್ದು. ಸೊ ಈಗ ತಾನೇ ಜಸ್ಟು ಊರಿಗೆ ಬಂದೆ, ಯಾವಾಗಪ್ಪ ಬಂದ್ಬಿಡ್ತೀನಿ ಅನಿಸ್ಬಿಟ್ಟಿತ್ತು. ಸೊ ಈಗ ತಾನೇ ಬಂದೆ. ಸೊ ಮನೇಲಿ ನಮ್ಮಮ್ಮ ಮದುವೆಗೆ ಹೋಗೈತೆ. ಸೊ ನನ್ನ ತಮ್ಮ ನಮ್ಮಪ್ಪ ಇಬ್ಬರೂ ಫೋನ್ ನೋಡ್ತಾವ್ರೆ. ಸದ್ಯಕ್ಕೆ ನಾನೀಗ ಫ್ರೆಶ್ ಅಪ್ ಆಗಿ ಸೊ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಆಮೇಲಿನ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ನಿನ್ನೆ ದೇವಸ್ಥಾನದಿಂದ ಬಂದು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಹಾಗೆ ಮಲ್ಕೊಬಿಟ್ಟೆ, ಸುಸ್ತಾಗ್ತಿತ್ತು ನನಗೂ. ಸೊ ಈಗ ಬೆಳಗ್ಗೆ ಎದ್ದು ವೀಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಸೊ ಇನ್ನು ಮುಖನೂ ತೊಳೆದಿಲ್ಲ, ಫ್ರೆಶ್ ಅಪ್ಪು ಆಗಿಲ್ಲ. ಸೊ ನಮ್ಮಮ್ಮ ಪೂಜೆಗೆ ಮಾವಿನ ಸೊಪ್ಪು ಬೇಕು ಅಂತ ಹೇಳ್ತು, ಹಂಗಾಗಿ ನಾನು ನನ್ನ ತಮ್ಮ ನೋಡಲಿ, ನನ್ನ ತಮ್ಮ ಮಾವಿನ ಸೊಪ್ಪು ಕಿತ್ಕೋತವನೆ, ಅದಕ್ಕೆ ನಾನು ಬಂದಿದ್ದೆ ಅವನ ಜೊತೆಗೆ. ಸೊ ಈಗ ವೀಡಿಯೋನ ಎದ್ದು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಗಾಯ್ಸ್. ಗಾಯ್ಸ್, ಮಾವಿನ ಸೊಪ್ಪು ಕಿತ್ಕೊಂಡು ಈಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ ಗಾಯ್ಸ್. ಸೊ ತಿಂಡಿ ತಿನ್ನಬೇಕು, ಹೊಟ್ಟೆ ಹಸಿತೈತೆ ಆಗ್ಲೇ.
ಬನ್ನಿ. ಸೊ ಇವತ್ತು ನಮ್ಮ ಮನೆ ತಿಂಡಿ ಅಂತ ಹೇಳಿದ್ರೆ, ಬೆಳಗಿನ ನಾಷ್ಟ ಏನಂತ ಹೇಳಿದ್ರೆ, ಸೊ ನಮ್ಮಮ್ಮ ಪಲಾವ್ ಮಾಡಿದ್ದೆ. ಸೊ ಪಲಾವ್ ತಿನ್ಕೊಂಡು ಒಂದು ರೌಂಡು ಗದ್ದೆ ಹತ್ರಕ್ಕೆ ಹೋಗಬೇಕು. ತಗ್ರಿಕಾಯಿ ಬಂದೈತಂತೆ, ಸಂಜೆ ಸಾರಿಗೆ ತಗ್ರಿಕಾಯಿ ಕಿತ್ಕೊಬರೋಕ್ಕೆ ಅಂತ ನಾನು ನನ್ನ ತಮ್ಮನ ಇಬ್ಬರು ಹೋಗ್ತೀವಿ ಗಾಯ್ಸ್. ಸೊ ತಿಂಡಿ ತಿನ್ಕೊಂಡು ಆಮೇಲೆ ಸಿಗ್ತೀವಿ ಗೈಸ್. ಗದ್ದೆ ಹತ್ರಕ್ಕೆ ನಾನು ಬರ್ತೀನಿ ತಗ್ರಿಕಾಯಿ ಕೀಳೋಕ್ಕೆ ಅಂತ ಹೇಳಿದ್ದೆ ನನ್ನ ತಮ್ಮಂಗೆ. ಸೊ ನಾನು ಬಿಟ್ಬಿಟ್ಟು ಬಂದೇ ಬಿಟ್ಟವನೆ. ಫೋನ್ ಮಾಡಿದ್ರೆ ಗದ್ದೆ ಹತ್ರ ತಗ್ರಿಕಾಯಿ ಕುಯ್ತಾ ಇದ್ದೀನಿ ಅಂತ ಹೇಳ್ದ. ಅದಕ್ಕೇ ನಾನು ಗದ್ದೆ ಹತ್ರಕ್ಕೆ ಬಂದೆ. ನೋಡಲ್ಲಿ ಕೆಳಗಡೆ ತಗ್ರಿಕಾಯಿ ಕುಯ್ತವನೆ, ಕಾಣಿಸ್ತವನ ನೋಡಿಲ್ಲಿ, ತಲೆ ಮಾತ್ರ ಕಾಣಿಸ್ತೈತೆ. ಸೊ ನನ್ನೇ ಬಿಟ್ಬಿಟ್ಟು ಬಂದ್ಬಿಟ್ಟವನೆ. ನಾನು ತಿಂಡಿ ಮಾಡಿಕೊಂಡು ಫೋನ್ ನೋಡ್ತಾ ಇದ್ನ, ಅವ್ನು ಸ್ಕೂಲ್ ಮನೆ ಹತ್ರಕ್ಕೆ ಹೋಗಿದ್ದ, ಸ್ಕೂಲ್ ಹತ್ರ. ನಾನೆಲ್ಲೋ ಅಲ್ಲೇ ಇರಬೇಕು ಅಂದ್ಬಿಟ್ಟು ಫೋನ್ ಮಾಡಿದ್ರೆ, ಸೊ ಇವನು ಅಷ್ಟರಲ್ಲಿ ಅಲ್ಲೇ ಗದ್ದೆ ಹತ್ರಕ್ಕೆ ಬಂದ್ಬಿಟ್ಟು ತಗ್ರಿಕಾಯಿ ಕುಯ್ತವನೆ. ಲೋ, ನನಗೂ ಹೇಳ್ಬೇಕು ತಾನೆ, ನಾನು ಬರ್ತಿದ್ದೆ. ನಾನು ಸ್ಕೂಲ್ ಮನೇಲಿ ಇದೆಯಾ ಅಂದ್ಬಿಟ್ಟು ಫೋನ್ ಮಾಡಿದ್ರೆ ನೀನು ನೋಡಿದ್ರೆ ಅಲ್ಲೇ ತಗ್ರಿಕಾಯಿ ಕುಯ್ತಿದ್ಯಾ. ಲೋ, ಕೆಳಗಡೆ ಇದಾಗೈತೆ, ಕಾಯಾಗೈತೆ ಜಾಸ್ತಿ, ನಡಿ ಇಲ್ಲಿಕ್ಕಿಂತ. ಓ, ಇವೆಲ್ಲ ಮನಿಕಬಿಟ್ಟವೆ ಬಾರೋಕೆನೆ. ನೋಡಿ ಗೈಸ್, ತಗ್ರಿಕಾಯಿ. ನಾನು ಸ್ವಲ್ಪ ಹೊತ್ತು ಕಿತ್ಬಿಟ್ಟು ಆಮೇಲಿನ ವೀಡಿಯೋನ ಮಾಡ್ತೀನಿ. ಇವತ್ತು ಬರ್ತದಂತ? ಹಾಂ, ನನ್ನದು ಅವತ್ತಿಂದ ಬುಕ್ ಮಾಡಿ ಬುಕ್ ಮಾಡಿ ಬರ್ತಾನೆ ಇಲ್ಲ. ನನ್ನದು 17ನೇ ತಾರೀಕು ಮತ್ತೆ ಬುಕ್ ಬರುತ್ತೆ ಅಂತ ಹೇಳವ್ರೆ, ನೋಡೋಣ. ನನ್ನ ತಮ್ಮ ಬರೋಷ್ಟ್ರಲ್ಲಿ ಇಷ್ಟು ತಗ್ರಿಕಾಯಿ ಕುಯ್ದಿದ್ದ. ಇನ್ನೂ ಚೊಟ್ಟು ಸ್ವಲ್ಪ ದಿನ ಹೋಗಬೇಕು. ಹಾಗಾಗಿ ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಿತ್ಕೊಂಡು ಹೋಗ್ತಾಯಿದ್ದೀವಿ ನಾನು ನನ್ನ ತಮ್ಮನೂ. ಸೊ ಇನ್ನೂ ಸ್ವಲ್ಪ ದಿನ ಹೋಗ್ಬೇಕು, ಇನ್ನೊಂದು ವಾರನಾರು ಬೇಕು ಅವು ನೀಟಾಗಿ ಬರಬೇಕು ಅಂತ ಹೇಳಿದ್ರೆ, ಬಲಿಬೇಕು ಅಂದರೆ ಇನ್ನೂ ಸ್ವಲ್ಪ ದಿನ ಬೇಕು. ಅದಕ್ಕೋಸ್ಕರ ಸ್ವಲ್ಪ ಮೆಣಸಿನ್ಕಾಯಿ ಇದ್ದು ಶುಂಠಿ ಗದ್ದೆಲಿ. ಸೊ ನೋಡಿ, ನನ್ನ ತಮ್ಮ ಮೆಣಸಿನ್ಕಾಯಿ ತಗೊಂಡು ಚೀಲದಲ್ಲಿ ಹೋಯ್ತಾ ಇದ್ದೀವಿ. ಸದ್ಯಕ್ಕೆ ದನಗಳೆಲ್ಲ ಕಟ್ಟಾಕ್ಬಿಟ್ಟು ಈಗ ಮನೆ ಕಡೆಗೆ ಹೋಯ್ತಾ ಇದ್ದೀವಿ. ಸೊ ಅದಾದಮೇಲೆ ಸಂಜೆ ಒಂದಪ್ಪ ಬಂದು ದನಗಳ್ನ ಇಟ್ಕೊಂಡು ಹೋಗಬೇಕು ಅಷ್ಟೇ ಗಾಯ್ಸ್. ಸ್ವಲ್ಪನೇ ಸಿಕ್ಕಿದ್ದು, ಬಲ್ತಿಲ್ಲ ಒಟ್ಟಿನಲ್ಲಿ, ಅವಿನ್ನೂ ಎಳೆವು. ಅವು ಮೆಣಸಿನ್ಕಾಯಿ ಇನ್ನೂ ಒಣಗಿಲ್ವಾ? ಇವು ಇವತ್ತು ಕಿತ್ಕೊಬಂದಿದ್ದು, ಅಷ್ಟೇ ಸಿಕ್ಕಿದ್ದು. ಏ ಗುಂಡು, ಯಾಕೋ ಇವತ್ತು ಮಳೆ ಮೋಡ ಐತೆ, ಮಳೆ ಬರ್ಬೋದು.
ಅಪ್ಪ ಗದ್ದೆ ಹತ್ರಕ್ಕೆ ಹೋಯ್ತು, ಅಪ್ಪನೂ ಕರನು ಇಬ್ಬರು. ಅಪ್ಪ ಗದ್ದೆ ಹತ್ರದಿಂದ ಹಸಿಗೆ ಹುಲ್ ತಗೊಬತ್ತು.
ನಂದು 11 ಗಂಟೆ ಅಂತ ತೋರಿಸ್ತಿತ್ತು, ಆಮೇಲೆ ಕ್ಯಾನ್ಸಲ್ ಆಯಿತು ಮತ್ತೆ.
ನೋಡ, ಫೋನ್ ಮಾಡವಳೆ ಅಂದಮೇಲೆ ಬಂದೇ ಬರ್ತದೆ.
ಯಾವ ಚೆನ್ನಾಗಿಲ್ವಲ್ಲ ಕುಪ್ರಿ.
ಗೈಸ್, ನಾವು ಮನೆ ಹಿಂದ್ಗಡೆನೇ ತಗ್ರಿಕಾಯಿ ಹಾಕಿದ್ದೀವಿ. ಸೊ ಮನೆ ಹಿಂದ್ಗಡೆ ಅಷ್ಟೊಂದು ಇನ್ನೂ ಬಂದಿಲ್ಲ ತಗ್ರಿಕಾಯಿ, ಇನ್ನೂ ಸ್ವಲ್ಪ ದಿನ ಬೇಕು. ಇದೊಂದು ಅಷ್ಟೊಂದೇನು ಫಲ ಬಿಟ್ಟಿಲ್ಲ ಈ ಸಲ ಮನೆ ಹಿಂದ್ಗಡೆ ಹಾಕಿರೋದು. ಸೊ ಈ ಕಡೆ ನಾವು ಹಾಕಿದ್ದು ಇವು ಯಾವೂ ಇನ್ನೂ ಬಂದಿಲ್ಲ. ಸೊ ಗದ್ದೆ ಹತ್ರ ತುಂಬ ಚೆನ್ನಾಗಿ ಬಂದಿದ್ದಾವೆ. ಸೊ ಈಗ ತಾನೇ ಗದ್ದೆಯಿಂದ ಬಂದು ಮನೆಗೆ ಹಸುಗಳೆಲ್ಲ ಇಟ್ಕೊಂಡು ಮನೆಗೆ ಬಂದು ಗೈಸ್, ನಮ್ಮಮ್ಮ ಏನೋ ಮಾಡ್ತಾಯಿದೆ. ಗೈಸ್, ಇಲ್ಲೇ ಕೂತಿದ್ದಾನೆ ನನ್ನ ತಮ್ಮ. ಗೈಸ್, ಗೈಸ್ ನೋಡಿ, ಕೊಬ್ಬರಿ ಬರೀ ಇಷ್ಟೇ ಸಿಕ್ಕಿದ್ದು, ಅವು ಚೆನ್ನಾಗೇ ಇಲ್ಲ, ಎಲ್ಲ ಹೋಗ್ಬಿಟ್ಟೈತೆ. ಕೊಬ್ಬರಿ ತಿಂತಿದ್ಯಪ್ಪ? ಏನು?